ರಾತ್ರಿ ವೇಳೆ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ಅಪಘಾತದಲ್ಲಿ ಗಾಯಗೊಂಡ ರೋಗಿ ಓರ್ವ ಪರದಾಟ ನಡೆಸಿದ ಘಟನೆ ದೊಡ್ಡಬಳ್ಳಾಪುರದಲ್ಲಿ ನಡೆದಿದೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಹೌದು, ಅಪಘಾತದಲ್ಲಿ ಗಂಭೀರ ಗಾಯಗೊಂಡು ರೋಗಿ ಓರ್ವ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಬಂದಿದ್ದಾರೆ. ಆದರೆ ಆಸ್ಪತ್ರೆಯಲ್ಲಿ ರಾತ್ರಿ ಪಾಳಿಯಲ್ಲಿ ವೈದ್ಯರು ಇಲ್ಲದೆ ರೋಗಿ ಚಿಕಿತ್ಸೆ ಇಲ್ಲದೆ ನರಳಾಡಿದ ದೃಶ್ಯ ಸೆರೆಯಾಗಿದೆ.
ನಡೀರಿ. ಇಲ್ಲಿ ಯಾರು ಇಲ್ವಾ ಇಲ್ಲಿ ರಿಸೆಪ್ಷನ್ ಅಲ್ಲಿ?
ಇಲ್ಲಿ ಯಾರೂ ಇಲ್ಲ.
ಬರ್ರಿ.
ಅವನ ಒಂದು
ಬರ್ರಿ ಒಂದು ನಿಮಿಷ.
ಬಾತ್ರೂಮ್ಗಳು ಮತ್ತೆ ಟಾಯ್ಲೆಟ್ಗಳು ಎಲ್ಲ ಎಲ್ಲ ಹಾಳಾಗೋಗಿದೆ. ನೀವು ಬಂದ್ರೆ.
ಒಂದು ನಿಮಿಷ ಸೈಡ್ ಬಿಡಿ, ಒಂದು ನಿಮಿಷ ಸೈಡ್ ಬಿಡಿ. ಯಾರು ಸ್ವಾಮಿ ಇವರು?
ನಮ್ಮ ಮಿಸ್ಸಸ್ ಸ್ವಾಮಿ.
ಎಷ್ಟೊತ್ತಾಯ್ತು ನೀವು ಬಂದು?
ಆಯಿತು, ಇನ್ನೂ ನೋಡಲಿಲ್ಲ ಬೆಳಗ್ಗೆ 11.
ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ ನಿಮಗೆ?
ಇಲ್ಲ, ಇನ್ನೂ ಏನು ಕೊಡಲಿಲ್ಲ. ಒಂದು
ಹಾಂ, ಎಷ್ಟೊತ್ತಾಯ್ತು ಬಂದು?
ನಾವು ಬಂದು 3 ಅವರ್ ಆಯಿತು.
ಎಲ್ಲಿಂದ ಬಂದಿರೋದು ನೀವು?
ನಾವು ಮೆಳೆಕೋಟೆ ಕ್ರಾಸದಿಂದ ಆಚೆ ಊದ್ನಳ್ಳಿ ಬುದ್ಧಿ.
ಊದ್ನಳ್ಳಿಯಿಂದನಾ?
ಊದ್ನಳ್ಳಿ.
ಹೀಗಾಗಿ ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆ ಆಗರವಾಯ್ತಾ ಎಂಬ ಪ್ರಶ್ನೆ ಮೂಡಿದೆ.
ಬಂದರೆ ಒಂದು ಇಂಜೆಕ್ಷನ್ ಕೊಟ್ಬಿಟ್ಟು ಸಿಸ್ಟರು 50 ರೂಪಾಯಿ ಕಾಸು ತಗೊಂಡ್ರು. ಹೋಗಿ ಮೇಲೆ ಆಗ್ತಾರೆ ಅಂದರು. ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಜಾಸ್ತಿ ಆಗೋಯ್ತು. ತಿರುಗಿ ಮತ್ತೆ 5 ಗಂಟೆ ಕರ್ಕೊಂಬಂದೆ. 5 ಗಂಟೆ ಕರ್ಕೊಂಬಂದ್ರೆ ಈಗ ಆಗೋದಿಲ್ಲ, ವಾರ್ಡ್ರಿಲ್ಲ ಅಂತ ಹೇಳಿದ್ರು. ಆನಂತರ ಏನು ಮೇಡಮ್ ಹೋಗಿ ಬರೋ ಪ್ರಾಣ ಆಗಿದೆ ನೋಡಿರಿ ಅಂತ ಹೇಳಿದೆ. ಈಗ ಆಗೋದಿಲ್ಲ ಹೋಗಯ್ಯ ಅಂತಂದರು. ಆಮೇಲೆ ಹೋಗಿ ಡಾಕ್ಟ್ರ್ ಹತ್ರ ಕಣ್ಣಾಗ ನೀರು ಹಾಕೊಂಡು ಕೇಳ್ಕೊಂಡ್ರಿ. ಡಾಕ್ಟ್ರೇ ಆಯಮ್ಮ ಬಂದು, ಮೇಡಮ್ಮು ಯಾಕ್ರಿ ಇಂಜೆಕ್ಷನ್ ಕೊಟ್ರಿ ನಾನು ಬರ್ದಿಲ್ಲ ಅಂದ್ರಿ ಅಂತ ಹೇಳಿ ಅವ್ರು ಇದು ಮಾಡಿದಾಗ ಅವಾಗ ಇಂಜೆಕ್ಷನ್ ಕೊಟ್ಟರು. ಬೆಳಗ್ಗೆ ಬಾ ಅಂತ ಹೇಳಿದ್ರು. ಹೋಗೋಕ್ಕಾಗೋದಿಲ್ಲ, 15 ಕಿಲೋಮೀಟ್ರ್ ನಮ್ಮೂರಿಗೆ ಅಂತ ಹೇಳಿದೆ.
ತಮ್ದು ಯಾವ ಊರು?
ಊದ್ನಳ್ಳಿ ಬುದ್ಧಿ, ಊದ್ನಳ್ಳಿ. ಅಲ್ಲಿಗೆ ಹೋಗೋಕ್ಕಾಗೋದಿಲ್ಲ, ಇಲ್ಲೇ ಅಡ್ಮಿಟ್ ಮಾಡಿದ್ರೆ ಇವಾಗ ವಾರ್ಡ್ರಿಲ್ಲ ಅಂತ ಹೇಳಿದ್ರು. ಅಲ್ಲೇ ಈಚೆ ಕಡೆ ಹಾಕೊಂಡು ಅಲ್ಲೇ ಇದ್ದೀವಿ ಸ್ವಾಮಿ, ಹೋಗೋಕೆ ಯತ್ನ ಇಲ್ಲ ನಮಗೆ.
ರಾತ್ರಿ ಪಾಳಿಯಲ್ಲಿ ಕೇವಲ ಒಬ್ಬ ವೈದ್ಯರು ಮಾತ್ರ ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದು, ರಾತ್ರಿ ಸಮಯದಲ್ಲಿ ಬರುವಂತ ರೋಗಿಗಳಿಗೆ ಸರಿಯಾಗಿ ಚಿಕಿತ್ಸೆ ನೀಡುತ್ತಿಲ್ಲ. ಶಿಫ್ಟ್ ಬದಲಾವಣೆ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ವೈದ್ಯರಿಂದ ಹಿಡಿದು ಸಿಬ್ಬಂದಿ ಸಹ ಇರಲಿಲ್ಲ. ಈ ಹಿಂದೆ ಅಡ್ಮಿಷನ್ ಆಗಿರುವ ಒಳ ರೋಗಿಗಳಿಗೂ ಸರಿಯಾಗಿ ಚಿಕಿತ್ಸೆ ನೀಡುತ್ತಿಲ್ಲ ಎಂಬ ಆರೋಪ ಕೂಡ ಕೇಳಿಬಂದಿದೆ.
ಸರ್, ಬಂದು ಅವಾಗೆ ಸುಮಾರು ಒಂದು 15 ದಿನ ಆಯಿತು. ಏನು ರೆಸ್ಪಾನ್ಸೇ ಇಲ್ಲ. ಹೇಳಿದ್ರೆ ಹ್ಞೂ ಹ್ಞೂ ಅನ್ಕೊಂಡು ಹೋಗ್ತಾನೆ ಇರ್ತಾರೆ ಡಾಕ್ಟ್ರು. ಏನು ನನ್ನ ಅಡ್ಮಿಟ್ ಆದಾಗ ಹೆಂಗಿದ್ನೋ ಇವಾಗೂ ಹಂಗೆ ಇದ್ದೀನಿ. ಒಂಚೂರು ಸರ್ ಊಟ ಮಾಡೋಕ್ಕಾಗ್ತಿಲ್ಲ, ಸುಸ್ತು, ರಕ್ತ ಸ್ವಲ್ಪ ಕಮ್ಮಿ ಇತ್ತು. ಎಲ್ಲ ಡಾಕ್ಟ್ರಿಗೆ ಹೇಳಿದ್ದೀನಿ, ಹ್ಞೂ ಅಂತಾರೆ, ಹೊರ್ಟೋಗ್ತಾರೆ. ಕೊಡೋದಕ್ಕೆ ಇಂಜೆಕ್ಷನ್ ಯಾವ್ದು ಕೊಡ್ತಾರೋ ಡೈಲಿ ಅದೇ ಇಂಜೆಕ್ಷನ್ ಕೊಡ್ತಾನೆ ಇರ್ತಾರೆ. ಏನು ರೆಸ್ಪಾನ್ಸ್ ಇಲ್ಲ. ತಿರ್ಗಾ ಟ್ಯಾಬ್ಲೆಟ್ಸ್ ಮಾತ್ರ ಹೋಗಿ ಹೋಗಿ ಬರೀತಾ ಇರ್ತಾರೆ, ಹೋಗ್ಬೇಕು ಆಚೆ ಕಡೆಗೆ ಅಂತ ಬರಬೇಕು. ನಾವು ಬಡವ್ರು ಸರ್, ನಮ್ಮ ಹತ್ರ ಕಾಸುಗಳಿರಲ್ಲ, ಊಟಕ್ಕೆ ಕಾಸಿರಲ್ಲ ನಮ್ಮ ಹತ್ರ ಒಂದು ಟೈಮು.
ಎಲ್ಲಿಂದ ಬಂದಿದ್ರ?
ತಿಮ್ಸಂದ್ರ.
ನಾರಾಯಣ ಸ್ವಾಮಿ. ಇವತ್ತು ಇಂಜೆಕ್ಷನ್ ಬರ್ದೋದ್ರು. ಮೇಡಮ್ ಹಾಕ್ರಿ ಅಂತಂದೆ. ಇಲ್ಲ ಬೆಳಿಗ್ಗೆ ಹಾಕ್ಸ್ಕೊಳ್ರಿ ಅಂತಂದ್ರು. ಇಲ್ಲ ಮೇಡಮ್, ನಾನು ಹೋಗಿ ತಡೆಯೋಕ್ಕಾಗಲ್ಲ, ಹಾಕ್ರಿ ಅಂತ ಹೇಳಿದೆ. ತಿರ್ಗಾ ಅದಕ್ಕೂ ಮುಂಚೆ 3 ದಿನ, ಒಂದು 4 ದಿನ ಆಯಿತು ಹಿಂದೆ, ಫುಲ್ಲು ಎದೆನೋವು ಎತ್ಕೊಂಡಿತ್ತು ಸರ್. ಯಾರು ಇಲ್ಲ ಸರ್ ಕೆಳಗಡೆ. ಮೂರನೇ ಫ್ಲೋರ್ ಎದೆ ಹಿಡ್ಕೊಂಡು ಮ್ಯಾಲಕ್ಕೆ ಹೋಗಿದ್ದೀನಿ. ಒಬ್ಬ ಡಾಕ್ಟ್ರು ಇಲ್ಲ ಇಲ್ಲಿ ನೋಡೋಕ್ಕೆ.
ನೈಟ್ ಹೊತ್ತು ಡಾಕ್ಟರ್ ಇರಲ್ವಾ?
ನೈಟ್ ಹೊತ್ತಲ್ಲ ಸರ್, ಬೆಳಗ್ಗೆ. ತಿರ್ಗಾ ಬರ್ಕೊಟ್ರು. ತಿರ್ಗಾ ಗಣೇಶ ಮೆಡಿಕಲ್ ಸ್ಟೋರ್ ಹೋಗಿ ಒಂದು 50 ರೂಪಾಯಿ ಒಂದು ಎರಡು ತಗೊಂಬಂದೆ. ಎರಡು ತಗೊಂಬಂದು ಹಾಕ್ಸ್ಕೊಂಡ್ಮ್ಯಾಗ ಆಗ ಶುರು ಆಗೈತೆ. ಇಲ್ಲಿ ಯಾವ ಮೆಡಿಸಿನ್ ಇರಲ್ಲ ಇಲ್ಲಿ ಎದೆ ನೋವಿಗೆ.
ಹೀಗಾಗಿ ಅಧಿಕಾರಿಗಳು ಈ ಸಂಬಂಧಪಟ್ಟಂತೆ ಯಾವಾಗ ಕ್ರಮ ಕೈಗೊಳ್ಳುತ್ತಾರೆ ಅಂತ ಕಾಯ್ದು ನೋಡಬೇಕಾಗಿದೆ.
ಹ್ಞೂ, ನಮ್ಗೆ ಗಲಾಟೆ ಮಾಡಿದ್ಮೇಲೆ ತಡ್ಕೊಂಡು ಹೋಗ್ರಿ ಅಂದರು.
ಮೇಡಮ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಡ್ಮಿಷನ್ ಬರೋಕ್ಕೆ.
ಎಷ್ಟೊತ್ತು ಬೇಕು ಮೇಡಮ್?
ಸರ್ ಇಲ್ಲ, ಅದು ಬಂದು ನಾನು ಸೆಕೆಂಡ್ ಶಿಫ್ಟಲ್ಲಿ ಸರ್ ಅದು ಬಂದಿರೋದು, ನಮ್ಮ ಡ್ಯೂಟಿಯಲ್ಲಿ ಬಂದಿಲ್ಲ ಅದು.
ಮೇಡಮ್ ಆಗಲ್ಲ ತಗೊಂಡು
ಪೇಷಂಟು ಬಂದಾಗ ಇಂಜೆಕ್ಷನ್ ಹಾಕಿದ್ದಾರೆ.
ಹಾಂ.
ಹಾಂ, ಯಾರು ಸರ್ ಕರ್ಕೊಂಡು ಹೋಗೋಂಗಿದ್ದು?
ಹೋಗಂದ್ರು, ತಗೊಂಡು ಹೋಗು ಅಂದರು, ಆಗಲ್ಲ ಅಂದರು. ಸಿಸ್ಟರು ಇಲ್ಲಿದ್ದಾರ ಗಲಾಟೆ ಮಾಡೋದು, ಡಾಕ್ಟ್ರ್ ಹತ್ರ ಹೋಗಿ ಗಲಾಟೆ ಮಾಡೋದು, ಆವಾಗ ಇಂಜೆಕ್ಷನ್ ಹಾಕಿದ್ದಾರೆ.
ಯಾವ ಸಿಸ್ಟರು? ಹಾಕಿದ್ದಾರೆ ಇಂಜೆಕ್ಷನ್ ಹಾಕಿದಾರಾ?
ಹ್ಞೂ, ಇಂಜೆಕ್ಷನ್ ಗಲಾಟೆ ಮಾಡಿದೆ ಹಿಂಗೆ ಈ ಸಾರು ಇದ್ದಂಗೆ, ಇನ್ಯಾರು ನಮ್ಗೆ ತಾಯಿ ಇದ್ದಂಗೆ ನೀವೇ ದೇವ್ರುಗಳು ಹಾಕ್ರಿ ಅಂತ ಹೇಳಿದ್ದೀನಿ ರೀ.
ಸಿಸ್ಟರ್ ಹಿಂದೆ ಇದ್ದವ್ರು ಯಾರು ಸಿಸ್ಟರ್?